ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಪತ್ರಕರ್ತರ ಸಮ್ಮೇಳನ ಮತ್ತೆ ಭವಿಷ್ಯ ನಿಧಿ ಕಾರ್ಯಕ್ರಮ ನಾಳೆ ಇದೆ. ಅದರ ಕಾರ್ಯಕ್ರಮಕ್ಕೆ ಹಾಕಿರ್ತಂತ ಪೋಸ್ಟರ್ಗಳನ್ನ ಬಿಬಿಎಂಪಿಯವರು ಯಾವುದೇ ಬೇರೆ ಇದ್ರನ್ನ ತೆಗಿದಿರಾ, ಬರೇ ಮಾಧ್ಯಮದವರು ತೆಗಿತಾ ಇದ್ದಾರೆ. ಮಾಧ್ಯಮದವ್ರದ್ದು ಮಾತ್ರ ತೆಗಿತಾ ಇದ್ದಾರೆ ಬಿಬಿಎಂಪಿಯವರು. ಗಾಡಿ ಏನು ಬಿಬಿಎಂಪಿ ಪ್ರಹಾರ ಗಾಡಿ ಇದೆ, ಅದಕ್ಕೆ FC ಇಲ್ಲ, ಇನ್ಸೂರೆನ್ಸ್ ಇಲ್ಲ, ನಂಬರ್ ಪ್ಲೇಟ್ ಸರಿ ಇಲ್ಲ.
ಡ್ರೈವರ್ ಯೂನಿಫಾರ್ಮ್ ಇಲ್ಲ.
ಆದರೆ ವಾಹನ ಚಾಲನೆ ಮಾಡ್ತಿರ್ತಕ್ಕಂಥ ಡ್ರೈವರ್ ಕಂಠ ಪೂರ್ತಿ ಕುಡ್ದಿದ್ದಾನೆ ಅಂತ ಕುಡುಕನ್ನೆಲ್ಲ ಇಲ್ಲಿ ಬಿಟ್ಟು ಬಿಬಿಎಂಪಿ ಅವರು ಇವತ್ತು ಎಲ್ಲೆಲ್ಲಿ ನೋಡಿದ್ರು ಅಲ್ಲಿ ಅನಾಚಾರ ನಡೀತಾ ಇದೆ. ಅಂದ್ರೆ ಸಾಯಿಸ್ತಾ ಇದ್ದಾರೆ. ಮನುಷ್ಯನ ಜೀವಕ್ಕೆ ಬೆಲೆ ಇಲ್ದಂಗ ಆಗಿದೆ. ಬಿಬಿಎಂಪಿ ಕಸದ ಗಾಡಿ ಜನ ಸಾಯ್ತಾ ಇದ್ದಾರೆ. ಯಾಕೆ ಅಂದ್ರೆ ಕುಡುಕರ ಕಾಟ, ಕುಡುಕರು ಕೊಟ್ಟು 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 ಈ ತರ ಮಾಡಿದ್ದಾರೆ. ಇದುವರೆಗೂ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿಗೆ ಬಂದಿಲ್ಲ. ಇಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಬರಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಯಾಕೆ ಅಂದ್ರೆ ನೋಡಿ, ಇವೆಲ್ಲ ಫ್ಲೆಕ್ಸ್ ಇದೆಯಲ್ಲ, ಇದನ್ನೆಲ್ಲ ಯಾಕೆ ತೆಗ್ದಿಲ್ಲ ಅಂತ ಕೇಳಕ್ ನಾನು ಬಯಸ್ತೀನಿ. ಕಮರ್ಷಿಯಲ್ ಅಂದ್ರೆ ಅವರು ದುಡ್ಡು ಕೊಡ್ತಾರೆ, ಅದಕ್ಕೆ ಅವ್ರದ್ದು ಹಾಕಿದ್ದಾರೆ. ಪತ್ರಕರ್ತರು ಸಂವಿಧಾನದ ಮೂರನೇ ಭಾಗ ಅಂತೀರಾ, ಎಲ್ಲಿದೆ ನ್ಯಾಯ? ನಾಲ್ಕನೇ ಭಾಗ ಅಂತೀರಾ, ಎಲ್ಲಿದೆ ನ್ಯಾಯ? ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಬರಬೇಕು. ಅಲ್ಲಿವರೆಗೂ ನಾವು ಇಲ್ಲಿಂದ ಎದ್ದೇಳಲ್ಲ. ನಾನು ಪೊಲೀಸ್ ಅವ್ರ ಮನವಿ ಮಾಡ್ತೀನಿ, ಬಿಬಿಎಂಪಿ ಅಧಿಕಾರಿಗಳು ಪೊಲೀಸ್ನವ್ರ ಮೇಲೆ ಒತ್ತಡ ಹಾಕಿ ನಮ್ಮನ್ನ ಇಲ್ಲಿಂದ ಕಳಿಸೋಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ದಯಮಾಡಿ ಪೊಲೀಸ್ನವ್ರು ಮನವಿ ಮಾಡ್ತೀನಿ, ನೀವು ಸಹಕಾರ ಕೊಡ್ತಾ ಇದ್ದೀರಾ, ದಯಮಾಡಿ ನಮ್ಮನ್ನೇನಾದ್ರು ಇಲ್ಲಿ ತಪ್ಪಿಸೋದಾದ್ರೆ ನಮ್ಮನ್ನ ಇಲ್ಲಿಂದ ಅರೆಸ್ಟ್ ಮಾಡ್ಬೇಕಾಗ್ತೈತಿ ನೀವು. ಹಂಗೆ ನಾವು ಎದ್ದೇಳಲ್ಲ. ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿ ಸ್ಥಳಕ್ಕೆ ಬರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಇಲ್ಲ ಬಂತಾತು.
ದಾಸರಹಳ್ಳಿ ಕ್ಷೇತ್ರದಲ್ಲಿ ಬಿಬಿಎಂಪಿ ಅಧಿಕಾರಿಗಳೇನಿದ್ದಾರೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ. ನಾಳೆ ನಮ್ಮದು ಪತ್ರಿಕಾ ಸಮ್ಮೇಳನ ಮತ್ತೆ ಪತ್ರಕರ್ತರ ಆರೋಗ್ಯ ನಿಧಿ ಸ್ಥಾಪನೆ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಇದಕ್ಕೆ ಸಿಎಂ ಆಫೀಸಿಂದ, DCM ಆಫೀಸಿಂದ ಎಲ್ಲ ಅಧಿಕಾರಿಗಳು ಬರ್ತಾ ಇದ್ದಾರೆ. ಆದ್ರೂ ಸಹ ಇವರು ನಮ್ಮ ಫ್ಲೆಕ್ಸ್ಗಳು ಮಾತ್ರ ಕೀಳ್ತಾ ಇದ್ದಾರೆ. ಅದೇ ಕಮರ್ಷಿಯಲ್ ಫ್ಲೆಕ್ಸ್ಗಳನ್ನ ಕೀಳ್ತಾ ಇಲ್ಲ. ಯಾಕಂದ್ರೆ ಎಂಜಲ ಕಾಸು ತಿಂತಾರಲ್ಲ, ಮಾನ ಮರ್ಯಾದೆ ಇಲ್ದವರು. ಈ ಬಿಬಿಎಂಪಿ ಅವರು ಈ ಮಲತಾಯಿ ಧೋರಣೆ ಇದೆ ಏನಿದೆ ಅದನ್ನ ನಾವು ಖಂಡಿಸ್ತೇವೆ. ಜೊತೆಗೆ ಈ ಒಂದು ಕಾರ್ಯಕ್ಕೆ ಯಾರು ಆದೇಶ ಮಾಡಿದ್ದಾರೆ ಆ ಅಧಿಕಾರಿ ಇಲ್ಲಿ ಬರೋವರೆಗೂ ನಾವು ಎದ್ದೊಳೋದಿಲ್ಲ. ಅರೆಸ್ಟ್ ಆದ್ರೂ ಪರವಾಗಿಲ್ಲ.
ಉಪಾಧ್ಯಕ್ಷರು ಅಂತ ಹೇಳ್ಬಿಟ್ಟು ಮಾತಾಡಿ. ಸಂಘದ ಉಪಾಧ್ಯಕ್ಷರು ಅಂತ ಹೇಳ್ಬಿಟ್ಟು ಮಾತಾಡಿ.
ಸ್ವಲ್ಪ ಸ್ಟ್ರಾಂಗ್ ಮಾತಾಡು.
ನೋಡಿ, ಸಂಘದ ಉಪಾಧ್ಯಕ್ಷರು ಶ್ರೀನಿವಾಸ್ ಕುಮಾರ್ ಅಂತ ಮಾತಾಡ್ತಾ ಇರೋದು. ನಾಳೆ ಬೆಳಗ್ಗೆ ಅಂದ್ರೆ 17ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಈ ಭಾಗದ ಪತ್ರಕರ್ತರೆಲ್ಲ ಸೇರ್ಕೊಂಡು ಪ್ರಥಮ ಸಮ್ಮೇಳನ ಅಂತ ಹೇಳ್ಬಿಟ್ಟು ಪತ್ರಕರ್ತರಿಗೆ ಆರೋಗ್ಯ ನಿಧಿ ಒಂದು ಕಾರ್ಯಕ್ರಮನ ಹಾಕೊಂಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತ ಸ್ವಾಗತ ಕೊಡ್ತಕ್ಕಂಥ ಫ್ಲೆಕ್ಸ್ಗಳನ್ನ ನಾವು ಕೆಲವೇ ಕೆಲವು ಫ್ಲೆಕ್ಸ್ಗಳನ್ನ ಸ್ವಲ್ಪ ಕಂಬಗಳಿಗೆ ಕಟ್ಟಿದ್ವಿ. ಈ ಬಿಬಿಎಂಪಿ ಅಧಿಕಾರಿಗಳು ಮತ್ತು ಅವರ ಕಡೆಯವರು ಪತ್ರಕರ್ತರಿಗೆ ಸಂಬಂಧಿಸಿದ ಮಾತ್ರ ಫ್ಲೆಕ್ಸ್ಗಳನ್ನ ಕಿತ್ತಿದ್ದಾರೆ. ಆದರೆ ವ್ಯಾಪಾರ ವಾಣಿಜ್ಯೋದ್ಯಮಿಗಳು ಇತರೆ ಜನಗಳದ್ದು ಹಾಗೆ ಬಿಟ್ಟಿದ್ದಾರೆ. ಇದರ ಅರ್ಥ ಏನು? ನಾವು ಪತ್ರಕರ್ತರು, ಪತ್ರಕರ್ತರಿಗೆ ತೊಂದರೆ ಕೊಡಬೇಕು ಅಂತ ಕೇಳ್ತಾ ಇದ್ದೀರಿ ನೀವು. ನಾವೊಂದು ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಪತ್ರಕರ್ತರು ನಿಮ್ಮನ್ನ ಇದುವರೆಗೂ ಬಿಬಿಎಂಪಿ ಅಧಿಕಾರಿಗಳಿಗೆ ದಾಸರಹಳ್ಳಿ ವಲಯದಲ್ಲಿ ನೀವು ಮಾಡ್ತಕ್ಕಂಥ ಭ್ರಷ್ಟಾಚಾರಗಳನ್ನ, ನೀವು ಮಾಡ್ತಕ್ಕಂಥ ದಬ್ಬಾಳಿಕೆಗಳನ್ನ ಸಹಿಸ್ಕೊಂಡಿದ್ದೇವೆ. ಇನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಈ ಒಂದು ಫ್ಲೆಕ್ಸ್ಗಳನ್ನ ಕಿತ್ತಿದಿರಲ್ಲ, ಇದಕ್ಕೆ ನೀವು ದಂಡ ಕಟ್ಟಲೇಬೇಕು, ಅದಕ್ಕೆ ಹೊಣೆ ಹೊರಲೇಬೇಕು, ಅದಕ್ಕೆ ಕ್ಷಮೆ ಕೇಳಲೇಬೇಕು. ಮತ್ತೆ ಕಿತ್ತಿರ್ತಕ್ಕಂಥ ಎಲ್ಲ ಫ್ಲೆಕ್ಸ್ಗಳನ್ನ ಎಲ್ಲಿ ಕಟ್ಟಿದ್ವಿ ಅಲ್ಲಿ ಕಟ್ಟಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರು ನಿಮ್ಮನ್ನು ಬಿಡೋದಿಲ್ಲ. ಬಿಬಿಎಂಪಿ ಅಧಿಕಾರಿಗಳೇ, ನೀವು ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕಾಗುತ್ತೆ. ನೀವು ಎಲ್ಲೆಲ್ಲಿ ಲಂಚ ತಗೊಳ್ತಾ ಇದ್ರಿ, ಏನೇನ್ ಕರ್ಮಕಾಂಡಗಳು ನಿಮ್ಮವು, ನಮ್ಗೆಲ್ಲ ಪತ್ರಕರ್ತರಿಗೆ ಗೊತ್ತೇ. ಇಲ್ಲಿ 20 ಜನ ಪತ್ರಕರ್ತರು, ಅನೇಕ ಸಂಘಟನೆಗಳು, ಅನೇಕ ಸಮಾಜ ಸೇವಕರು ಇಲ್ಲಿ ಬಂದು ಕೂತ್ಕೊಂಡಿದೀವಿ. ಈಗ ಗಾಡಿ ಕಳ್ಸಿದಿರಲ್ಲಪ್ಪ ಬಿಬಿಎಂಪಿ ಅಧಿಕಾರಿಗಳೇ, ಆ ಡ್ರೈವರ್ಗಳು ಕುಡ್ದಾರಲ್ರಿ, ಅವ್ರ ಜೊತೆಗಿರೋ ಕುಡ್ದಾರಲ್ರಿ.
ಕುಡ್ಕೊಂಡ್ ಕೂತವ್ರೆ. ಎಣ್ಣೆ ಹೊಡೆದವ್ರೆ. ಹೇಳಿ ಹೇಳಿ.
ಆ ಕುಡ್ದಿರೋ ವ್ಯಕ್ತಿ ಒಂದು ಫ್ಲೆಕ್ಸ್ ಕೀಳ್ಬೇಕಾದ್ರೆ ಕೆಳಕ್ ಬಿದ್ದ ಅಂದ್ರೆ ಹೊಣೆ ಯಾರ್ರಿ?
ಹೊರಡಿ ಹೊರಡಿ ನೀವು ಹೊರಡಿ ನೀವು ಸೈಕಲ್
ಹೋಗ್ಲಿ, ಅದು ಬೇಡ ರೀ. ಆ ವಾಹನಕ್ಕೆ ಏನ್ ರೀತಿ ದಾಖಲೆ ನಿಮ್ದು? ಒಂದು ದಾಖಲೆ ಇಲ್ಲ ವಾಹನಕ್ಕೆ, ದಾಖಲೆ ಇಲ್ಲದ ಪ್ರಹರಿ ಕಳ್ಸಿದಿರಿ ವಾಹನನ. ಅದಕ್ಕೆ ಸಂಬಂಧಪಟ್ಟಿದ್ದು ಯಾರು ಹೊಣೆ ಇದಕ್ಕೆ?
ಬರೀ ಕುಡ್ದಿರೋದಲ್ಲ, ಓವರ್ ಆಗಿ ಕುಡ್ದಿದ್ದಾರೆ.
ಯಾರು ಪತ್ರಕರ್ತರ ಈ ಬ್ಯಾನರ್ಗಳನ್ನ, ಈ ಫ್ಲೆಕ್ಸ್ಗಳನ್ನ ಕೀಳ್ಬೇಕು ಅಂತ ಯಾರು ಆದೇಶ ಮಾಡಿದಿರಿ? ಆ ಅಧಿಕಾರಿ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಆ ಜನ ಈ ಭಾಗಕ್ಕೆ ಬರೋವರೆಗೂ ಪತ್ರಕರ್ತರು ಹೆಸರುಘಟ್ಟ ರಸ್ತೆಯಲ್ಲಿ ಈಗಾಗಲೇ ಧರಣಿ ಕೂತ್ಕೊಂಡಿದೀವಿ. ಮುಂದೆ ಕಾನೂನಿಗೆ ತೊಂದರೆ ಆದಲ್ಲಿ, ಪತ್ರಕರ್ತರಿಂದ ಕಾನೂನಿಗೆ ತೊಂದರೆ ಆದಲ್ಲಿ ಅದಕ್ಕೆ ನೀವೇ ಹೊಣೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳು, ಟ್ರಾಫಿಕ್ನವರು ಎಲ್ಲರೂ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳದ್ದು ಇಲ್ಲಿ ಯಾವುದೇ ತಪ್ಪಿಲ್ಲ, ಬಿಬಿಎಂಪಿ ಅಧಿಕಾರಿಗಳದ್ದು ಮಾತ್ರ ತಪ್ಪಾಗಿದೆ. ಬಿಬಿಎಂಪಿ ಅಧಿಕಾರಿಗಳು ಈ ಕೂಡಲೇ ಈ ಜಾಗ ಬರ್ದೇ ಇದ್ರೆ ಮುಂದೆ ನಡೀತಕ್ಕಂಥ ಎಲ್ಲ ಇದಕ್ಕೆ ನೀವೇ ಹೊಣೆ ಆಗ್ತೀರಾ. ಎಚ್ಚರಿಕೆ ಬಿಬಿಎಂಪಿ ಅಧಿಕಾರಿಗಳೇ, ಪತ್ರಕರ್ತರು ಎಚ್ಚರಿಕೆ ಕೊಡ್ತಾ ಇದೀವಿ. ನಿಮ್ಮ ಕರ್ಮಕಾಂಡಗಳನ್ನ, ನೀವು ಮಾಡ್ತಕ್ಕಂಥ ದಬ್ಬಾಳಿಕೆಗಳನ್ನ ಇನ್ನು ಮುಂದೆ ಬಯಲಿಗೆಳಿತೀವಿ. ಎಚ್ಚರಿಕೆ, ಎಚ್ಚರಿಕೆ ಇರಲಿ ನಿಮ್ಗೆ.